Hi, hello, welcome to yoyo TV Kannada. Vinayak Joshi ನಟಿಸಿ ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿರುವ ಜೋಶಿಲೆ ವೆಬ್ ಸರಣಿ 6ನೇ ಭಾಗ ಇಂದು ಬಿಡುಗಡೆಯಾಗಿದೆ. ಸಖತ್ ಸ್ಟುಡಿಯೋ ತನ್ನ ಯೂಟ್ಯೂಬ್ ಚಾನೆಲ್ ಮೂಲಕ ಬಿಡುಗಡೆಗೊಳಿಸಿರುವ ಈ ವೆಬ್ ಸರಣಿ ಈಗಾಗಲೇ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಕನ್ನಡದಲ್ಲಿ ಈಗಾಗಲೇ ವೆಬ್ ಸೀರೀಸ್ ಟ್ರೆಂಡ್ ಶುರುವಾಗಿದೆ. ಶಿವರಾಜ್ ಕುಮಾರ್ ಒಂದು ವೆಬ್ ಸೀರೀಸ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದರ ಹಿಂದೆಯೇ upendra ಈಗ ವೆಬ್ ಸೀರೀಸ್ ಒಂದರಲ್ಲಿ ಕಾಣಿಸಿಕೊಂಡಿದ್ದಾರೆ. real star upendra ಈಗ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ಅದರ ಜೊತೆಗೆ ಉಪ್ಪಿ joshelay web ಸೀರೀಸ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ವಿಶೇಷ ಅಂದ್ರೆ ಇದು upendra ಅವರ ಮೊದಲ ವೆಬ್ ಸೀರೀಸ್ ಆಗಿದೆ. ಜೋಶಿಲೆ ನಟ ವಿನಾಯಕ್ ಜೋಶಿ ಅವರ ಒಂದು ಅದ್ಭುತ ಪ್ರಯತ್ನ. ಈ ವೆಬ್ ಸೀರೀಸ್ ಯೂಟ್ಯೂಬ್ನಲ್ಲಿ ಹೆಚ್ಚು ಹಿಟ್ ಪಡೆದುಕೊಂಡಿಲ್ವಾದ್ರೂ ಅದನ್ನು ನೋಡಿದವರಿಗೆ ಸ್ಫೂರ್ತಿ ನೀಡ್ತಾ ಇದೆ. ಜೀವನವನ್ನೇ ಗೆದ್ದ ಅನೇಕ ಸಾಧಕರಲ್ಲಿ ಇಲ್ಲಿ ತೋರಿಸಲಾಗ್ತಾ ಇದೆ. ಇಂತಹ ಒಂದೊಳ್ಳೆ ವೆಬ್ ಸೀರೀಸ್ನ 6ನೇ ಸಂಚಿಕೆಯಲ್ಲಿ upendra ಕೂಡ ಇದ್ದಾರೆ. ಬುದ್ಧಿಮಾಂದ್ಯರ ಬಗ್ಗೆ ಇರುವ ಅರ್ಥಪೂರ್ಣ ಸಂಚಿಕೆ upendra ಕೈ ಜೋಡಿಸಿದ್ದಾರೆ. ನಿನ್ನೆ ಈ ಸಂಚಿಕೆ ಸಖತ್ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಯಾಗಿದೆ. ಯಾವ ಸಿನಿಮಾಗಳಿಗೆ ಕಡಿಮೆ ಇಲ್ಲದ ರೀತಿ ಈ ವೆಬ್ ಸೀರೀಸ್ ಮೇಕಿಂಗ್ ಕೆಲಸ ನಡೆದಿದೆ. ನಾಗಾರ್ಜುನ್ ರವಿ ತೆಗೆದ ದೃಶ್ಯಗಳು ತುಂಬಾ ಚೆನ್ನಾಗಿದೆ. ಸಂತೋಷ್ ರಾಧಾಕೃಷ್ಣನ್ ಆ ದೃಶ್ಯಗಳ ಅಂದವನ್ನು ಹೆಚ್ಚಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.